ತಾಮ್ರದ ಸೋಮಸೂತ್ರ ಎಲ್ಲ ಬರ್ತದೆ, ಸಣ್ಣ ಒಂದು ಸೋಮಸೂತ್ರದ ಪೀಠ ಅದರಲ್ಲಿ ಇಟ್ಟು ಒಂದೇ ಗುಡಿಯಲ್ಲಿ ಪಂಚಾಯತನ ರೀತಿಯಲ್ಲಿ ಪ್ರತಿಷ್ಠೆ ಮಾಡಿ ಆರಾಧನೆ ಮಾಡೋದು ತೃಪ್ತಿಯ ನೋಡುವ ದೇವರ ಅನುಗ್ರಹ ಬರಲಿ. ಎಲ್ಲ ದೇವರನ್ನು ಕೂಡ ಅಲ್ಲಿ ಒಂದೇ ಕಡೆ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಂತ್ಕೊಂಡು ಪ್ರಾರ್ಥನೆ ಮಾಡಿ ಗುರು ಅನುಕೂಲ ಮಾಡಿ. ಶಿವ, ಗಣೇಶ, ಅಂಬಿಕೆ, ವೆಂಕಟೇಶ, ಸೂರ್ಯ. ದೇವತಾ ಏನು ತೊಂದರೆ ಇಲ್ಲಪ್ಪ, ಏನು ತೊಂದರೆ ಇಲ್ಲ, ಸಂಶಯವೇ ಬೇಡ. ಅದು ಆವತ್ತು ನೋಡಿದೆ, ನೋಡಿ ಬರ್ದಿದೆ ಅದರಲ್ಲಿ. ಯಾವುದ್ರಲ್ಲಿ? ವಾಸ್ತು ಪ್ರಕಾರ ನೂತನ ಗುಡಿ ಕಟ್ಟಿ ಅದರಲ್ಲಿ ಪಂಚಾಯತನ ಸಾನ್ನಿಧ್ಯವನ್ನು ಆರಾಧಿಸಬೇಕು. ಹಾಗೆ ಬರುದು ಇವತ್ತು ಹಾಗೆ ಬಂದು ವೃಶ್ಚಿಕ ರಾಶಿ, ಸಂಶಯವೇ ಬೇಡ.
ಆಯಿತು ಆಯಿತು. ಅದು.